ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಇಂದು ಕಯ್ಯಾರ ಕಿಞ್ಞಣ್ಣರೈರವರು ಬರೆದ ಪ್ರೇಮ ಸೌಧಾಗಾರ ಎಂಬ ಪದ್ಯವನ್ನು ತಿಳಿದುಕೊಳ್ಳೋಣ. ಹಿಂದಿನ ತರಗತಿಯಲ್ಲಿ ಕಯ್ಯಾರ ಕಿಞ್ಞಣ್ಣರೈರವರ ಪರಿಚಯವನ್ನು ತಿಳ್ಕೊಂಡಿದ್ವಿ. ಹಾಗಾದರೆ ನಾವು ಇವತ್ತು ಆ ಪದ್ಯದ ವಿವರಣೆಯನ್ನು ತಿಳಿದುಕೊಳ್ಳೋಣ ಬನ್ನಿ. ಹಾಗಾದರೆ
ಒಂದೇ ಭಾರತ ದೇಶ, ಒಂದೇ ಭಾರತ ಜೀವ ಎಂದಾದರೂ ಬೇರೆ ಆಗಲುಂಟೆ? ಒಂದೇ ಭಾರತ ಸುತರು, ಒಂದೇ ಸಮಸೋದರರು ಎಂದಾದರೂ ಭೇದ ಎಣಿಸಲುಂಟೆ? ಸೋದರನು ಸೋದರನ ಬೆನ್ನ ತಿವಿಯುವುದನ್ನ ಕಲಿಸಿಕೊಟ್ಟಿರುವಂಥ ರಕ್ಕಸರಿರ. ಮಹಮದೀಯನು ಹಿಂದೂ ಒಂದಲ್ಲ ಬೇರೆಂದು ಭೇದ ವಿಷ ಬೀಜವನ್ನು ಬಿತ್ತಿರುವಿರಾ. ನವಕಾಳಿ ನರಹತ್ಯ ಪಂಜಾಬಿನಿ ಕೃತ್ಯ ಮೂಡಿಸಿತ ಪೀಡಿಸಿದ ಪಾಪಾತ್ಮರೇ, ಎರಡು ಜನತಾವಾದ ಎನ್ನುವೀ ದುರ್ಬೋಧ ಇತ್ತು ಕಷ್ಟವ ಕೊಟ್ಟ ದುಷ್ಟಾತ್ಮರೇ. ಜಾತಿ ಪಂಥಗಳಿಂದ ದ್ವೇಷ ತಳಹದಿಯಿಂದ ಗಾಳಿಗೋಪುರ ರಾಷ್ಟ್ರ ಕಟ್ಟಿದವರು. ಜಾತಿ ಹೊಡೆದಾಟದಲ್ಲಿ ದ್ವೇಷದ ವಾಗ್ನಿಯಲ್ಲಿ ಗೋಪುರವು ಕುಸಿಯುವುದನ್ನು ದಿಟ್ಟಿಸುವರು. ಈ ಸ್ವಾರ್ಥ ಸಾಧಕರ, ಈ ರಾಷ್ಟ್ರ ಭಂಜಕರ, ಈ ದೇಶ ದ್ರೋಹಿಗಳ ಹುಟ್ಟಡಗಲಿ. ಹಾ ಪುಣ್ಯ ಭಾರತಿಯು ಸೌಭಾಗ್ಯದಾರತಿ ಈ ವಿಶ್ವ ಭಾರತೀಯ ಮುಟ್ಟಿ ನಿಲ್ಲಲಿ. ಹಿಮವಂತನೌನ್ನತ್ಯ ಸಾಗರದ ಗಾಂಭೀರ್ಯ ಭರತ ಪುತ್ರರ ಶೌರ್ಯ ಉಗ್ಗಡಿಸಲಿ. ಗಂಗೆ ಯಮುನೆಗಳೆಂಬ ಮೊಲೆಹಾಲ ಸವಿ ತುಂಬ ಉಣಿಸಿ ಭಾರತಿ ತಣಿಸಿ ಅಗ್ಗಳಿಸಲಿ. ಇಂದಿನೀ ಹೊಡೆದಾಟ ಇಂದಿನೀ ಹುಚ್ಚಾಟ ಎಂದಾದರೂ ಮರಳಿ ಮಾಡಬಹುದೇ? ಇಂದಿನೀ ಪಾತಕವ ಇಂದಿನೀ ಸೂತಕವ ಎಂದಾದರೂ ಕನಸು ಕಾಣಬಹುದೇ? ಧನಿಕರೊಂದೇ ಜಾತಿ ಬಡವರೊಂದೇ ಜಾತಿ, ಜಾತಿ ಎರಡೇ ಜಗದಿಯಲ್ಲೂ ನೋಡೆ. ಆ ಎಂದಾದರೂ ಕನಸು ಕಾಣಬಹುದೇ? ಧನಿಕರೊಂದೇ ಜಾತಿ ಬಡವರೊಂದೇ ಜಾತಿ, ಜಾತಿ ಎರಡೇ ಜಗದಿಯಲ್ಲೂ ನೋಡೆ. ಆಳೊಡೆತನವು ಹೋಗಿ ವಿಶ್ವ ವಿಷಮತೆ ನೀಗಿ ಪ್ರೀತಿ ಸಮತೆಗಾಗಿ ಗೆಲ್ಲು ನಾಡೆ. ರಾಷ್ಟ್ರದಿ ವಿಭಜನೆಯ ಎದೆ ಎದೆಯ ವೇದನೆಯ ನೀಗಿಸಲು ದಿನರಾತ್ರಿ ದುಡಿವ ಬನ್ನಿ. ಹೊಲೆಯ ಬ್ರಾಹ್ಮಣ ನೆನದೆ ಹಿಂದೂ ಮುಸ್ಲಿಮ ನೆನದೆ ಐಕ್ಯ ಭಾರತ ಜವದೆ ಪಡೆವ ಬನ್ನಿ. ಹೃದಯ ಸಂಕೋಚಗಳ ಬದಿಗೊತ್ತಿ ನಾವೆಲ್ಲ ಮನಸ್ಸನ್ನು ವಿಶಾಲತೆಗೆ ಹರಿಸಬೇಕು. ಮಾನವತೆ ಪಂಚಾಂಗ ಸೋದರತೆ ಸರ್ವಾಂಗ ಪ್ರೇಮ ಸೌದಾಗಾರ ಮೆರೆಸಬೇಕು.
ಓಹೋ, ಎಷ್ಟೊಂದು ಸುಂದರವಾಗಿ ಕಯ್ಯಾರ ಕಿಞ್ಞಣ್ಣರವರು ಪ್ರೇಮ ಸೌದಾಗಾರ ಎಂಬ ಪದ್ಯವನ್ನು ಕಟ್ಟಿಕೊಟ್ಟಿದ್ದಾರೆ ಎಂಬುದನ್ನು ನಾವಿವತ್ತು ನೋಡಬೇಕಾಗತ್ತೆ. ಎಷ್ಟೊಂದು ಅರ್ಥಗರ್ಭಿತವಾದಂತಹ ಒಂದು ಗೀತೆಯನ್ನು ಇಲ್ಲಿ ಕವಿಗಳು ನಮಗೆ ಕಟ್ಟಿಕೊಟ್ಟಾರ ಎಂಬುದನ್ನು ಒಂದೊಂದು ಪದ್ಯಗಳನ್ನು ಬಿಡಿ ಬಿಡಿಯಾಗಿ ನಾವಿವತ್ತು ತಿಳಿದುಕೊಳ್ಳೋಣ ಬನ್ನಿ. ಒಂದೇ ಭಾರತ ದೇಶ, ಒಂದೇ ಭಾರತ ಜೀವ. ದೇಶ ಒಂದೇ ಭಾರತ ದೇಶ, ಒಂದೇ ಭಾರತ ಜೀವ. ಇಡೀ ದೇಶ ಒಂದು, ಇಡೀ ಎಲ್ಲ ಜನರ ಜೀವನೂ ಸಹ ಒಂದೇ. ಎಂದಾದರೂ ಬೇರೆ ಆಗಲು ಉಂಟೆ? ಎಂದಾದರೂ ನಾವು ಬೇರೆ ಬೇರೆ ಆಗಲಿಕ್ಕೆ ಸಾಧ್ಯ ಇದೆಯಾ? ಒಂದೇ ಭಾರತ ಸುತರು, ಭಾರತ ಸುತರು ಅಂದ್ರೆ ನಾವೆಲ್ಲ ಭಾರತಾಂಬೆಯ ಮಕ್ಕಳು. ಒಂದೇ ಸಮ ಸಹೋದರರು, ಎಂದಾದರೂ ಭೇದ ಎಣಿಸಲಿಕ್ಕೆ ಸಾಧ್ಯ ಇದೆಯಾ? ನಾವು ಎಂದಾದರೂ ನಮ್ಮಲ್ಲೇ ಭೇದ ಭಾವ ಏನಾದರೂ ಕಂಡಿದ್ದೇ ಆಗಿತ್ತು ಅಂದ್ರೆ ಅವತ್ತೇ ಆ ದೇಶದ ಐಕ್ಯತೆಗೆ ಧಕ್ಕೆ ತಂದಂತೆ. ಒಟ್ಟಾರೆ ಭಾವೈಕ್ಯತೆ ನಮ್ಮೆಲ್ಲ ಜನರಲ್ಲಿ ಭಾವೈಕ್ಯತೆ ಮೂಡಲಿ ಎಂಬ ವಿಚಾರಧಾರೆಗಳನ್ನಿಟ್ಟು ಕವಿ ಇಲ್ಲಿ ನಮಗೆ ಹೇಳ್ಕೊತಾರ. ಅದಕ್ಕೆ ಒಂದೇ ಭಾರತ ದೇಶ, ಒಂದೇ ಭಾರತ ಜೀವ, ಎಂದಾದರೂ ಬೇರೆ ಆಗಲು ಸಾಧ್ಯದೆಯಾ? ಒಂದೇ ಭಾರತ ಸುತರು, ನಾವೆಲ್ಲ ಭಾರತಾಂಬೆಯ ಮಕ್ಕಳು, ಒಂದೇ ಸಮ ಸಹೋದರರು, ನಾವೆಲ್ಲ ಅಣ್ತಂಬ್ರ ಬದುಕದಂಗೆ ಬದುಕಬೇಕ್ರಪ್ಪ. ಎಂದಾದರೂ ಭೇದ ನಮ್ಮಲ್ಲಿ ಎನ್ಸಕ ಉಂಟಾ? ನಾವು ಎಂದೆಂದಿಗೂ ಭೇದ ಭಾವವನ್ನು ನಮ್ಮಲ್ಲಿ ಎನಿಸ್ಕೋಬಾರ್ದು. ಎನಿಸ್ಕೊಂಡಿದ್ದೇ ಆಗಿತ್ತು ಅಂದ್ರೆ ನಾವು ಅಖಂಡವಾದಂತಹ ದೇಶವನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಎಂಬ ಒಂದು ವಿಚಾರಧಾರೆಗಳನ್ನು ಕವಿಯಲ್ಲಿ ನಮ್ಗೆ ಹೇಳ್ಕೊತಾರ. ಇನ್ನು ಎರಡನೇ ನುಡಿಯಲ್ಲಿ ಸೋದರನು ಸೋದರನ ಬೆನ್ನ ತಿವಿಯುವುದನ್ನು ಕಲಿಸಿಕೊಟ್ಟಿರುವಂಥ ರಕ್ಕ ಶರೀರ. ನಮ್ಮಲ್ಲಿ ಏನು ಮಾಡ್ಲಿಕ್ಕತ್ತೀರಿ? ಒಡೆದಾಳು ನೀತಿಯನ್ನು ಆಡ್ಲಿಕ್ಕತ್ತೀರಿ. ನಮ್ಮಲ್ಲೇ ನಮ್ಮನ್ನೇ ಬಡ್ದಾಡಿ ಸಾಯ್ತಕ್ಕಂಥ ಪರಿಸ್ಥಿತಿ ಬರಾಕತ್ತೈತಿ. ಇದಕ್ಕೆಲ್ಲ ಕಾರಣ ಈ ಜಾತಿಯ ವಿಷದ ಬೀಜವನ್ನು ಬಿತ್ತತಕ್ಕಂಥ ರಾಕ್ಷಸರು ನೀವೇ. ಅಂತಹ ರಾಕ್ಷಸರು ಇರುವುದರಿಂದ ಇವತ್ತು ಏನಾಗ್ಲಿಕ್ಕತ್ತೈತಿ? ಸಮಾಜ, ಇಡೀ ಒಂದು ದೇಶ ಅಭದ್ರತೆಯ ಸ್ಥಿತಿಗೆ ಬರ್ಲಿಕ್ಕತ್ತೈತಿ. ಅದಕ್ಕೆ ಮಹಮ್ಮದಿಯನು ಹಿಂದೂ ಒಂದಲ್ಲ, ನೀವು ಬೇರೆ ಬೇರೆ ಅಂತ ವಿಷದ ಬೀಜಗಳನ್ನು ಬಿತ್ತಿ ಜಾತಿಯ ಮನೋಭಾವನೆ ನಮ್ಮಲ್ಲಿ ಬೀರಿ ನಮ್ಮನ್ನು ಬಡ್ದಾಡಲಿಕ್ಕೆ ಹಚ್ಚಲಿಕ್ಕತ್ತರಿ. ಅಂತಹ ರಾಕ್ಷಸ ಗುಣದ ವ್ಯಕ್ತಿಗಳನ್ನು ನಾವು ಸಂಹಾರ ಮಾಡಬೇಕು. ಅಂದಾಗ ನಮ್ಮ ನಾಡಿನ ಐಕ್ಯತೆ, ನಮ್ಮ ದೇಶದ ಸುಭದ್ರತೆಗೆ ಯಾವುದೇ ರೀತಿಯ ಭಂಗ ಬರುವುದಿಲ್ಲ.
ನಮ್ಮ ನಮ್ಮಲ್ಲೇ ಒಡೆದಾಳುವ ನೀತಿಯಿಂದಿದ್ದರೆ ಅದು ಎಂದಿಗೂ ಮುಂದುವರಲಿಕ್ಕೆ ಸಾಧ್ಯ ಇಲ್ಲ ಎಂಬ ವಿಚಾರವನ್ನು ಇಲ್ಲಿ ಕವಿ ಹೇಳ್ತಾನ. ನವಕಾಳಿ ನರಹತ್ಯೆ ಪಂಜಾಬಿನ ಈ ಕೃತ್ಯ ಮೂಡಿಸುತ್ತ ಪೀಡಿಸಿದ ಪಾಪಾತ್ಮರೇ, ಎರಡು ಜನತಾವಾದ ಎನ್ನುವ ಈ ದುರ್ಬೋಧ ಇತ್ತು ಕಷ್ಟವ ಕೊಟ್ಟ ದುಷ್ಟಾತ್ಮರೇ. ನವಕಾಳಿ ನರಹತ್ಯೆ, ಯಾವ ರೀತಿ ನವಕಾಳಿ ಅಂದ್ರೆ ದುರ್ಗಾ ಮಾತೆ ಪಾಪಿಗಳನ್ನು ಸಂಹಾರ ಮಾಡ್ತಾರೋ ಆ ರೀತಿ ಪಂಜಾಬದಲ್ಲಿ ಈ ಕೃತ್ಯ ಮೂಡಿಸುತ್ತ ಪೀಡಿಸಿದ ಪಾಪಾತ್ಮರೇ. ಅಲ್ಲಿ ಏನಾಯಿತು ತಮಗೆ ಗೊತ್ತಿರ್ತಕ್ಕಂಥ ಸಂಗತಿ ಏನಂದ್ರೆ 1984 ಮೇ ಜೂನ್ ತಿಂಗಳಲ್ಲೇ ಸಿಖ್ಖರು ಏನು ಮಾಡ್ಕೋತಾರಂದ್ರೆ ನಮಗೆ ಪ್ರತ್ಯೇಕ ರಾಷ್ಟ್ರ ಬೇಕು, ಖಾಲಿಸ್ತಾನ್ ನಮಗೆ ಪ್ರತ್ಯೇಕ ರಾಷ್ಟ್ರ ಬೇಕು, ನಮ್ಮ ಜನಾಂಗಕ್ಕೆ ಒಂದು ಪ್ರತ್ಯೇಕ ರಾಷ್ಟ್ರ ಬೇಕು, ಅದನ್ನು ಬಿಟ್ಟುಕೊಡ್ರಿ ಅಂತ ಬೇಡಿಕೆಯನ್ನಿಟ್ಟು ಅಲ್ಲಿ ಸ್ವರ್ಣ ಮಂದಿರವನ್ನು ವಶಪಡಿಸ್ಕೊಂಡ್ಬಿಡ್ತಾರೆ. ಇಲ್ಲಿ ಕಾಣ್ತಾ ಇದೆಯಲ್ಲ ಸ್ವರ್ಣ ಮಂದಿರ, ಇದನ್ನು ವಶಪಡಿಸ್ಕೊತಾರೆ. ಇದರಲ್ಲಿ ಸಿಖ್ಖರ ಹೆಸರಿನಲ್ಲಿ ಕೆಲವು ಉಗ್ರವಾದಿಗಳು ಸೇರ್ಕೊಂಡ್ಬಿಡ್ತಾರೆ. 1984ರಲ್ಲಿ ನಮ್ಮ ದೇಶದ ಪ್ರಧಾನಿ ಇಂದಿರಾ ಗಾಂಧಿ ಅವರಿದ್ದರು. ಆ ಸನ್ನಿವೇಶದಲ್ಲಿ ಇವರೇನೆಲ್ಲ ಕರೆಗಳನ್ನು ಕೊಡ್ತಾರೆ, ನೀವು ಮೊದಲು ಅಮೃತ್ಸರವನ್ನು ಬಿಟ್ಟು ಹೊರಗೆ ಬರ್ರಿ, ನಿಮ್ಮೊಂದಿಗೆ ನಾವು ಚರ್ಚೆ ಮಾಡ್ತೀವಿ ಅಂದರೆ ಏನೆಲ್ಲ ಕೇಳಿದ್ರು ಬರೋದೇ ಇಲ್ಲ. ಹಾಗಾದಾಗ ಆಪರೇಷನ್ ಬ್ಲೂ ಸ್ಟಾರ್ ಅಂತ ಒಂದು ಸಮಿತಿಯನ್ನು ನೇಮಕ ಮಾಡಿ ಏನು ಮಾಡ್ತಾರೆ, ಆಪರೇಷನ್ ಬ್ಲೂ ಸ್ಟಾರ್ ಮೂಲಕ ಅಲ್ಲಿ ಅಡಗಿದ ಸಿಖ್ಖರು ಮತ್ತು ಉಗ್ರರನ್ನು ಏನು ಮಾಡ್ತಾರೆ, ಸಂಹಾರ ಮಾಡ್ತಾರೆ. ಅಂದ್ರೆ ಇಲ್ಲಿ ಯಾಕೆ ಕವಿ ಹೇಳ್ಕೊತಕತ್ತಾನೆ, ಇಲ್ಲಿ ಪಂಜಾಬಿನಲ್ಲಿ ನಡ್ತಕ್ಕಂಥ ಈ ಕೃತ್ಯ ಅಂದ್ರೆ ಅಲ್ಲಿ ಜಾತಿಯ ತಾರತಮ್ಯದ ಕೃತ್ಯ ಏನಾಗಲೈತಿ, ನಮ್ಮನ್ನು ಅದು ನಾಶ ಮಾಡಿತು. ಅದಕ್ಕೆ ಈ ಕೃತ್ಯ ಮೂಡಿಸಿದ ಪೀಡಿಸಿದ ಪಾಪಾತ್ಮರೇ, ಪಾಪಿಗಳೇ, ನಮ್ಮ ನಮ್ಮಲ್ಲೇ ಏನು ಮಾಡ್ಲಿಕ್ಕತ್ತೀರಿ, ವಿಷದ ಬೀಜವನ್ನು ಬಿತ್ತಿ ನಮ್ಮನ್ನು ನಾಶ ಮಾಡಕತ್ತೀರಲ್ಲೋ ಯಪ್ಪ. ಎರಡು ಜನತಾವಾದ ಎನ್ನುವ ಈ ದುರ್ಬೋಧ, ಎರಡು ಜನತಾವಾದ ಅಂದ್ರೆ ಎರಡು ಕಡೆ ಮಾತಾಡೋದು, ಈ ಕಡೆ ಒಂದು ಮಾತಾಡೋದು ಜನರು, ಆ ಕಡೆ ಒಂದು ಮಾತಾಡೋದು. ಇಲ್ಲಿ ಜನಾಂಗೀಯ ಕಲಹಗಳನ್ನು ಎಬ್ಬಿಸೋದು, ದುರ್ಬೋಧ ಅಂದರೆ ಕೆಟ್ಟ ಬೋಧನೆಗಳನ್ನು ಹೇಳೋದು. ಇತ್ತು ಕಷ್ಟವ ಕೊಟ್ಟ ದುಷ್ಟ ಆತ್ಮರೇ, ಈ ರೀತಿಯೆಲ್ಲ ದೇಶವನ್ನು ನಾಶ ಮಾಡಿಕೊಟ್ರಲ್ಲ, ನೀವೆಂಥ ದುಷ್ಟರದಿರಪ್ಪ ನೀವು ಅಂತ ದುಷ್ಟ ಆತ್ಮರೇ, ಮೊದಲು ನಿಮ್ಮನ್ನು ನಾಶ ಮಾಡಬೇಕು. ನೀವಿರೋದ್ರಿಂದ ದೇಶ ಸುಭದ್ರತೆಯ ನೆಲೆಗೆ ಕೊಂಡೊಯ್ಯಲು ಆಗುತ್ತಿಲ್ಲ, ನೀವಿರುವುದರಿಂದ ಇವತ್ತು ದೇಶ ಅವನತಿ ಹಾದಿಯನ್ನು ಹಿಡಿತಾ ಇದೆ ಅಂತ ಕವಿ ತನ್ನ ಕವನಗಳಲ್ಲಿ ಇಲ್ಲಿ ಹೇಳ್ತಾನ. ಇನ್ನು ಮೂರನೇ ನುಡಿ, ಜಾತಿ ಪಂಥಗಳಿಂದ ದ್ವೇಷ ತಳಹದಿಯಿಂದ ಗಾಳಿ ಗೋಪುರ ರಾಷ್ಟ್ರ ಕಟ್ಟಿದವರು. ನೀವೇನು ಮಾಡುತ್ತೀರಿ? ಏನ ಕೆಲವು ದ್ವೇಷಗಳಿದ್ದೀರಿ, ಜಾತಿ ಪಂಥಗಳಿಂದ ದ್ವೇಷದ ತಳಹದಿ. ಮೊದಲಲ್ಲೇ ಒಂದು ದೇಶಕ್ಕೆ ಒಳ್ಳೆ ತಳಹದಿ ಇದ್ರೆ ಆ ದೇಶ ಸುಭದ್ರವಾಗಿ ನಿಲ್ಲಕ್ಕೆ ಸಾಧ್ಯ. ಆ ಥರದೊಳಗೆ ಇಂಥ ಜಾತಿ ಪಂಥಗಳನ್ನು ಭೇದ ಭಾವಗಳನ್ನು ಎಂದು ಬಿತ್ತತೀರೋ ಆ ಏನಾಗುತ್ತೆ ದೇಶ ಅಂದ್ರೆ ಒಂಥರ ಗಾಳಿ ಗೋಪುರ. ಅಂದ್ರೆ ಬರೀ ಸುಳ್ಳಿನ ಕಂತೆಗಳನ್ನು ಕಟ್ಟಿ ಆ ರಾಷ್ಟ್ರವನ್ನು ಅಭದ್ರತೆ ಸ್ಥಿತಿಗೆ ಒಯ್ತೀರಿ. ಜಾತಿಯ ಹೊಡೆದಾಟದಲ್ಲಿ ದ್ವೇಷ ದಾವಾಗ್ನಿಯಲ್ಲಿ ಗೋಪುರವ ಕುಸಿದುವುದು ದಿಟ್ಟಿಸುವರು. ಜಾತಿ ಜಾತಿಗಳಲ್ಲಿ ಹೊಡೆದಾಟ ಹಚ್ತೀರಿ, ದ್ವೇಷದ ದಾವಾಗ್ನಿ ಉರಿಯೋ ಬೆಂಕಿಯನ್ನು ಹಚ್ತೀರಿ, ಹಚ್ಚಿ ಇಡೀ ಗೋಪುರವನ್ನು ಕುಸಿದು ಹೋದಾಗ ಬಂದು ನೋಡ್ತೀರಿ. ಗೋಪುರವು ಕುಸಿಯುವುದನ್ನು ದಿಟ್ಟಿಸುವರು. ದಿಟ್ಟಿ ದೃಷ್ಟಿ ದಿಟ್ಟಿ ನೋಡ್ಕೊಂಡಿದ್ರೆ, ಓ ಹೇಗೆ ಮಾಡಿದ್ ನೋಡು, ಇವ್ರಿವ್ರಲ್ಲೇ ಯಾವ ರೀತಿ ನಾವು ಜಗಳವನ್ನು ತಂದಿಟ್ಟು ಇವ್ರನ್ನ ಹೆಂಗೆ ನಾಶ ಮಾಡ್ತೀವಿ ನೋಡು ಅಂತ ನೀವು ಆಮೇಲೆ ಬಂದು ನಿಂತು ನೋಡ್ತೀರಿ. ನಿಮ್ಮಂಥ ವ್ಯಕ್ತಿಗಳು ಸಮಾಜದಲ್ಲಿ ಬೇಕಾ? ಇಲ್ಲಿ ಒಂದು ಸುಖ ಶಾಂತಿ ನೆಮ್ಮದಿಯಿಂದ ಒಂದು ರಾಷ್ಟ್ರ ಬದುಕಬೇಕು ಅನ್ನೋ ಒಂದು ಹಂತದಲ್ಲಿದ್ದಾಗ ನೀವು ಅಲ್ಲಿ ಕಲಹದ ಬೀಜವನ್ನು ಬಿತ್ತಿ ಆ ದೇಶವನ್ನು ನಾಶ ಮಾಡ್ಲಿಕತ್ತೀರಿ. ಮೊದಲು ನಿಮ್ಮಂಥವರ ಸಂಹಾರ ಆಗ್ಬೇಕಿಲ್ಲಿ ಅಂತ ಕಯ್ಯಾರ ಕಿಞ್ಞಣ್ಣರವರು ಹೇಳ್ಕೊತಾರ. ಇನ್ನು ಈ ಸ್ವಾರ್ಥ ಸಾಧಕರ, ಈ ರಾಷ್ಟ್ರ ಭಂಜಕರ, ಈ ದೇಶದ್ರೋಹಿಗಳ ಹುಟ್ಟು ಅಡಗಲಿ. ಹಾ ಪುಣ್ಯ ಭಾರತಿಯು ಸೌಭಾಗ್ಯದ ಆರತಿಯು ಈ ವಿಶ್ವ ಭಾರತಿ ಮುಟ್ಟಿ ನಿಲ್ಲಲಿ. ಎಷ್ಟು ಅದ್ಭುತ ಹೇಳ್ತಾ ನೋಡ್ರಲ್ಲೇ. ರಾಷ್ಟ್ರ ಭಂಜಕರಂದ್ರೆ ದೇಶವನ್ನು ನಾಶ ಮಾಡುವವರು ಇವರು. ಎಂಥವ್ರವರು? ಸ್ವಾರ್ಥ ಸಾಧಕರು. ಇಂಥ ದೇಶದ್ರೋಹಿಗಳ ಹುಟ್ಟು ಅಡಗಲಿ ಅಂದ್ರೆ ಅವರು ನಾಶವಾಗಲಿ. ಹಾ ಪುಣ್ಯ ಭಾರತಿಯೇ ಸೌಭಾಗ್ಯದ ಆರತಿಯೇ, ಈ ವಿಶ್ವ ಭಾರತಿ ಮುಟ್ಟಿ ನಿಲ್ಲಲಿ. ಈ ವಿಶ್ವ ಭಾರತೀಯ ಮುಟ್ಟಿ ನಿಲ್ಲಲಿ ಅಂದ್ರೆ ಇಡೀ ಜನರಲ್ಲಿ ಸ್ವಾರ್ಥ ಸಾಧಕರನ್ನು ನಾಶಗೊಳಿಸಿ ದೇಶದ್ರೋಹಿಗಳನ್ನು ನಾಶ ಮಾಡಿ ಒಳ್ಳೆ ಸುಸಂಬದ್ಧವಾದ ದೇಶವನ್ನು ಕಟ್ಟಿ ಆ ಇಡೀ ಜನರಲ್ಲಿ ಏಕತೆಯ ಒಂದು ಕೂಗು ಏಳುವಂತಾಗಲಿ. ಆವಾಗ ಆ ದೇಶವು ವಿಶ್ವಮಟ್ಟದಲ್ಲಿ ಮುಟ್ಟಕ್ಕೆ ಸಾಧ್ಯ. ಇಲ್ಲದಿದ್ದರೆ ತಾಯಿ ಇದು ಹೀಗೆ ಇಲ್ಲಿ ಬಡ್ದಾಡ್ತಾ ಬಡ್ದಾಡ್ತಾ ಹೊಂಟ್ರೆ ನಾವುಗಳು ನಮ್ಮ ನಮ್ಮಲ್ಲೇ ಜನಾಂಗೀಯ ಕಲಹಗಳಿರ್ಬೋದು, ಧರ್ಮದ ಕಲಹಗಳಿರ್ಬೋದು, ಇವುಗಳು ಹುಟ್ಟಾಕಿದ್ದ ನಿಜವಾಗಿತ್ತಂದ್ರೆ ದೇಶವನ್ನು ಸುವ್ಯವಸ್ಥಿತ ಸ್ಥಿತಿಯಲ್ಲಿಡಲು ಎಂದಿಗೂ ಸಾಧ್ಯವಿಲ್ಲ ಅಂತ ಇಲ್ಲಿ ಕವಿ ಇಲ್ಲಿ ಹೇಳ್ಕೊತಾನ.
ಹಿಮವಂತನ ಔನ್ನತ್ಯ, ಸಾಗರದ ಗಾಂಭೀರ್ಯ, ಭರತಪುತ್ರರ ಶೌರ್ಯ ಉಗ್ಗಡಸಲಿ, ಗಂಗೆ ಯಮುನೆಗಳೆಂಬ ಮೊಲೆಹಾಲ ಸವಿ ತುಂಬ ಉಣಿಸಿ ಭಾರತಿ ತಣಿಸಿ ಅಗ್ಗಳಿಸಲಿ. ಹಿಮವಂತನ ಔನ್ನತ್ಯ, ಔನ್ನತ್ಯನ ಎತ್ತರಕ್ಕೆ, ಭಾರತದ ಉತ್ತರ ತೀರಕ್ಕೆ ಹಿಮಾಲಯ ಪರ್ವತ, ಸುತ್ತಲೂ ಮೂರು ಕಡೆ ನೀರಿನ ಸಾಗರ, ಸಾಗರದ ಗಾಂಭೀರ್ಯ ಅಲ್ವಾ? ಭರತಪುತ್ರರ ಶೌರ್ಯ ಉಗ್ಗಡಸಲಿ, ಉಗ್ಗರಸನ್ ಘೋಷಣೆಗಳು ಜೋರಾಗಿ ಕೂಗಲಿ. ಗಂಗೆ ಯಮುನೆಗಳೆಂಬ ಮೊಲೆಹಾಲ ಸವಿ ತುಂಬ ಉಣಿಸಿ ಭಾರತಿ ತಣಿಸಿ ಅಗ್ಗಡಿಸಲಿ. ಭಾರತ ಮಾತೆ ನಮಗೆಲ್ಲ ಗಂಗೆ ಯಮುನೆ ಎಂಬ ಪವಿತ್ರ ತೀರ್ಥಗಳನ್ನು ಸೇವನೆಯನ್ನು ನಮಗೆ ಕೊಟ್ಟು ತನ್ನ ಮೊಲೆ ಹಾಲನ್ನು ಉಣಿಸಿ ಇವತ್ತ ನಮಗೆ ಬಹಳ ಒಳ್ಳೆ ವ್ಯವಸ್ಥಿತ ರೀತಿಯಾದಂಥ ರಕ್ಷಣೆಯನ್ನು ಕೊಟ್ಟಾಳ ಆ ದೇವಿ. ಇಲ್ಲಿ ಉತ್ತರದಲ್ಲಿ ಹಿಮಾಲಯ ಪರ್ವತ, ಮೂರು ಕಡೆ ನೀರುಗಳಿಂದ ರಕ್ಷಣೆ ಮಾಡಿ ನಡುವೆ ಸುಭದ್ರವಾದಂತಹ ಸುರಕ್ಷತಾ ಸ್ಥಾನವನ್ನು ನಮಗೆ ಭಾರತ ಮಾತೆ ಕಲ್ಪಿಸಿಕೊಟ್ಟಾಳ. ಇಂಥ ಸುರಕ್ಷತಾ ಸ್ಥಾನವನ್ನು ನಾವುಗಳು ಸುರಕ್ಷಿತವಾಗಿ ಬದುಕಿ ನಮ್ಮ ನಾಡಿನ ಜನರಲ್ಲಿ ಭಾವೈಕ್ಯತೆಯ ಒಂದು ಸಂಗಮವನ್ನು ಸೇರಿಸಿಕೊಂಡಾಗ ಆ ದೇಶ ಎಷ್ಟು ಅದ್ಭುತ, ಎಷ್ಟು ಸುಂದರ. ಗಂಗೆ, ಯಮುನೆ, ನಾನಾ ರೀತಿಯಾದಂತಹ ನದಿಗಳು ಬಂದು ನಮಗೆ ಒಳ್ಳೆಯ ರೀತಿಯಾದಂತಹ ಆಹ್ಲಾದಕತೆಯನ್ನು ಒದಗಿಸಿದಂಥ ಇಂತಹ ತಾಣದಲ್ಲಿ ಹುಟ್ಟಿದ ನಾವುಗಳು ಎಲ್ಲರೂ ಒಂದೇ ರಾಷ್ಟ್ರ, ಒಂದೇ ಜನಾಂಗ ಎಂದು ಸಮ ಸಹೋದರರಾಗಿ ಬದುಕಿದರೆ ಅಂತಹ ನಾಡು ಎಷ್ಟು ಸುಂದರ ಎಂದು ಇಲ್ಲಿ ಕವಿ ಹೇಳುತ್ತಾನೆ. ಇಂದಿನ ಈ ಹೊಡೆದಾಟ, ಇಂದಿನ ಈ ಹುಚ್ಚಾಟ ಎಂದಾದರೂ ಮರಳಿ ಮಾಡಬಹುದೇ? ಈ ರೀತಿ ನಮ್ಮ ನಮ್ಮಲ್ಲಿ ಹೊಡೆದಾಡ್ತೀವಿ, ನಮ್ಮ ನಮ್ಮಲ್ಲಿ ಮಾತಾಡ್ಕೊತೀವಿ. ಈ ಹುಚ್ಚಾಟ ಹೊಡೆದಾಟ ಮರುಕಳಿಸಬಹುದೇ? ಇಂದಿನ ಈ ಪಾತಕ ಅಂದರೆ ಕೆಟ್ಟ ಕಾರ್ಯಗಳು, ಇಂದಿನ ಈ ಸೂತಕ ಪಾಪ ಕಾರ್ಯಗಳು ಅಲ್ವಾ? ಈ ಪಾಪ ಮಾಡಿದ ಕಾರ್ಯಗಳು, ಸೂತಕ ಅಂದ್ರೆ ದ್ವೇಷ ಅಸೂಯೆಗಳು, ಇವು ಎಂದಾದರೂ ಕನಸು ಕಾಣಬಹುದೇ? ಇಂಥ ವಿಚಾರಧಾರೆಗಳು ಭಾರತೀಯರಾದ ನಾವುಗಳು, ಇಂಥ ನಿಸರ್ಗದಲ್ಲಿ ಜನಿಸಿದಂಥ ನಾವುಗಳು, ಇಂಥ ಭಾರತ ಮಾತೆ ನಮಗೆಲ್ಲ ಇಂಥ ಆಹ್ಲಾದಕತೆಯನ್ನು ಒದಗಿಸಿಕೊಟ್ಟಳ. ಅಂಥ ತಾಯಿಯ ಉದರದಲ್ಲಿ ಜನಿಸಿದ ನಾವುಗಳು ಈ ರೀತಿ ಹೊಡೆದಾಡಿ ಬಡದಾಡ್ಕೊಂತ ಕುಂದ್ರ ಎಂದಿಗೂ ಒಂದು ಸುಭದ್ರವಾದ ದೇಶ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಆ ಕನಸು ನುಚ್ಚು ನೂರೇ ಆಗುತ್ತಾ ಎಂಬ ವಿಚಾರ ಹೇಳ್ಕೊಂತಾನ. ಇನ್ನು ಎಂಟನೇ ನುಡಿಯಲ್ಲಿ ನಮ್ಮಲ್ಲಿರೋದು ಏನಂತ ಹೇಳ್ತಾ ನೋಡ್ರಿ, ಧನಿಕರೊಂದೇ ಜಾತಿ, ಬಡವರೊಂದೇ ಜಾತಿ, ಜಾತಿ ಎರಡೇ ಜಗದಿ ಎಲ್ಲೂ ನೋಡೆ, ಆಳು ಒಡೆತನವು ಹೋಗಿ ವಿಶ್ವ ವಿಷಮತೆಯ ನೀಗಿ ಪ್ರೀತಿ ಸಮತೆಗಾಗಿ ಗೆಲ್ಲು ನಾಡೆ. ನಮ್ಮಲ್ಲಿರೋದು ಎರಡೇ ಜಾತಿಗಳು. ಯಾವುವು? ಧನಿಕರೊಂದು ಶ್ರೀಮಂತರು, ಇನ್ನೊಂದು ಯಾವ ಜಾತಿ? ಬಡವರದು. ಶ್ರೀಮಂತ ಬಡವರ ಎಂದು ಎರಡೇ ಜಾತಿಗಳಿರೋದು. ಇಡೀ ನಮ್ಮ ಜಗನಲ್ಲಿ ಶ್ರೀಮಂತರು ಬಡವರು ಅನ್ನೋದು ಎರಡೇ ಜಾತಿ. ಆದರೆ ಆಳು ಒಡೆತನ ಹೋಗಿ, ಆಳು ಒಡೆತನ ಅಂದ್ರೆ ಈ ಶ್ರೀಮಂತ ಮತ್ತು ಬಡವ ಎಂಬ ತಾರತಮ್ಯ ಹೋಗಿ ವಿಶ್ವ ವಿಷಮತೆಯ ನೀಗುವೆ, ನಮ್ಮಲ್ಲಿರ್ತಕ್ಕಂಥ ಕಲ್ಮಶಗಳ ಹೋಗಿ ಪ್ರೀತಿ ಸಮತೆಗಾಗಿ ನಾವು ನಾಡನ್ನು ಗೆಲ್ಲಬೇಕಾಗೈತಿ. ನಮ್ಮಲ್ಲೇ ಈ ಅರಸ ಆಳು ಅಂತ ಏನಿದೆಯಲ್ಲ ಅವುಗಳು ಹೋಗಿ ನಮ್ಮ ನಮ್ಮಲ್ಲೇ ಪ್ರೀತಿ ಬಾಂಧವ್ಯಗಳ ಬೆಸೆಯಬೇಕು. ಅಂದಾಗ ಮಾತ್ರ ಸುಂದರ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ಅದಕ್ಕೆ ಹೇಳ್ತಾರೆ we are Indians, ನಾವುಗಳೆಲ್ಲ ಭಾರತೀಯರು ಅಂತ ಒಂದು ಭಾವೈಕ್ಯತೆಯ ಸಂಕೇತ ಪ್ರತಿಯೊಬ್ಬರ ನರನಾಡಿಗಳಲ್ಲಿ ಬರಬೇಕು. ಅಂದಾಗ ಮಾತ್ರ ಸುಸಂಬದ್ಧವಾದ ದೇಶವನ್ನು ಕಟ್ಟಲಿಕ್ಕೆ ಸಾಧ್ಯ ಅಂತ ಹೇಳ್ತಾನೆ ಇಲ್ಲಿ ಕವಿ. ರಾಷ್ಟ್ರದ ಈ ವಿಭಜನೆಯು ಎದೆ ಎದೆಯ ವೇದನೆಯು ನೀಗಿಸಲು ದಿನ ರಾತ್ರಿ ದುಡಿಯುವ ಬನ್ನಿ, ಹೊಲೆಯ ಬ್ರಾಹ್ಮಣ ನೆನದೆ ಹಿಂದೂ ಮುಸ್ಲಿಮ ನೆನದೆ ಐಕ್ಯ ಭಾರತವ ಜವದೆ ಪಡೆಯುವ ಬನ್ನಿ. ರಾಷ್ಟ್ರದಲ್ಲಿ ನಡೀತಕ್ಕಂಥ ಈ ವಿಭಜನೆ ಆಗ್ತಕ್ಕಂಥ ಕೆಟ್ಟ ಕಾರ್ಯಗಳನ್ನು, ಹೃದಯದಲ್ಲಿರ್ತಕ್ಕಂಥ ಈ ವೇದನೆಗಳನ್ನು ಹೊಡೆದೋಡಿಸಲು ಹಗಲಿ ರಾತ್ರಿ ನಾವು ದುಡಿಯೋಣ ಬರ್ರಿ. ನಾವು ದುಡಿಯಬೇಕಾದಾಗ ಇವನ ಹೊಲೆಯ, ಇವ ಬ್ರಾಹ್ಮಣ, ಇವ ಹಿಂದೂ, ಇವ ಮುಸ್ಲಿಂ ಎನ್ನದೆ ಐಕ್ಯವಾದ ಭಾರತದ ಕೆಚ್ಚದೆಯನ್ನು ಪಡೆಯೋಣ ಬನ್ನಿ, ಜವೆದೆ ಪಡೆಯೋಣ ಬನ್ನಿ. ಅಂದ್ರೆ ವೇಗವಾಗಿ ಆ ರಾಷ್ಟ್ರವನ್ನು ಕಟ್ತಕ್ಕಂಥ ಕಾರ್ಯಗಳಲ್ಲಿ ನಾವು ನೀವುಗಳೆಲ್ಲ ತೊಡಗೋಣ. ರಾಷ್ಟ್ರೀಯತೆ ಅಂದ್ರೆ ಇಲ್ಲಿ ಜನರಿಗೆ ತಮ್ಮ ದೇಶದ ಒಟ್ಟು ಸತ್ವವನ್ನು ಕುರಿತು ಇರ್ತಕ್ಕಂಥ ಅಭಿಮಾನ ಅಂತ ರಾಷ್ಟ್ರೀಯತೆ ಮನೋಭಾವನ ಗಳಿಸೋಣ ಬನ್ನಿ. ಅಂದಾಗ ಒಂದು ಸುಸಂಬದ್ಧವಾದಂಥ ರಾಷ್ಟ್ರನ ನಾವು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ಅದಕ್ಕೆ ಇಲ್ಲಿ ವಿಶ್ವ ವಿಶಾಲತೆಯನ್ನು ನಾವು ಮೆರಿಬೇಕಾಗಿತ್ತಂದ್ರೆ ನಮ್ಮ ನಮ್ಮಲ್ಲಿ ಐಕ್ಯತೆಯ ಸಂಕೇತಗಳನ್ನು ಬೆಳೆಸಿಕೊಳ್ಬೇಕು. ಅದಕ್ಕೆ ಶತಾಯುಷಿಗಳಾದಂತಹ ಕಯ್ಯಾರ ಕಿಞ್ಞಣ್ಣರವರು ಅವರು ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡವರು. ಅಂಥ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡಂತಹ ಇಂಥ ಧೀಮಂತ ಹೋರಾಟಗಾರರು ತಮ್ಮದೇ ಆದಂಥ ಭಾವನೆಗಳನ್ನು ಈ ಒಂದು ನುಡಿಗಳಲ್ಲಿ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾರೆ. ಅದಕ್ಕೆ ಪಾಕಿಸ್ತಾನದಂತಹ ವಿಭಜನೆ, ಬಂಗಾಳದಂತಹ ವಿಭಜನೆಗಳು, ಬಂಗಾಳದ ವಿಭಜನೆ 1905ರಲ್ಲಿ ಹಿಂದೂ ಮುಸ್ಲಿಮರ ಒಂದು ಅಲ್ಲಿ ತಾರತಮ್ಯ ನೀತಿಯಿಂದಾಗಿ 1905ರಲ್ಲಿ ಬಂಗಾಳದ ವಿಭಜನೆ, ಈ ಪಾಕಿಸ್ತಾನದ ವಿಭಜನೆ, ಇವುಗಳನ್ನು ಕಂಡಂತಹ ಈ ಕಯ್ಯಾರ ಕಿಞ್ಞಣ್ಣರವರು ಇಲ್ಲಿ ಅಂಥ ವಿಭಜನೆಗಳ ಮತ್ತು ಖಲಿಸ್ಥಾನದ ಬೇಡಿಕೆಯನ್ನಿಟ್ಟಂತಹ ಸಿಖ್ ಜನಾಂಗದ ಒಂದು ಬೇಡಿಕೆಗಳು, ಇವುಗಳಿಂದಾಗಿ ಸಾಕಷ್ಟು ದೇಶ ಅನ್ಯೋನ್ಯತೆಯಿಂದ ಬಳಲಿ ಹೋಗ್ಬಿಟ್ಟೈತಿ. ಅದಕ್ಕೆ ಭಾರತದ ಸಮಗ್ರತೆ, ಏಕತೆ, ಭಾರತದ ಸಮಗ್ರತೆ ಏಕತೆಗೆ ಧಕ್ಕೆ ಬಾರದಂಗ ಆ ಸಮಾನತೆಯನ್ನು ಪ್ರತಿಪಾದಿಸ್ತಕ್ಕಂಥ ಅವರ ಈ ಕವನ ಮುಖ್ಯ ಅನ್ಸತ್ತ. ಹೊರಗಿನಿಂದ ಭಯೋತ್ಪಾದಕರ ಹಾವಳಿ, ಉಗ್ರಗಾಮಿಗಳ ದಾಳಿ, ಆಂತರಿಕವಾಗಿರ್ತಕ್ಕಂಥ ಕೋಮು ಭಾವನೆಗಳು, ಪ್ರತ್ಯೇಕತಾವಾದಿಯನ್ನು ಹೆಚ್ಚುತ್ತಿರುವ ಇಂದಿನ ಕಾಲದಲ್ಲಿ ಈ ಕವನ ಬಹಳ ಉಪಯುಕ್ತತೆ ಅನ್ಸತ್ತ. ತಾವು ಗಮನಿಸಿದಂಗ ಇವತ್ತು ಭಯೋತ್ಪಾದಕತೆ ಇರ್ಬೋದು, ಬೇರೆ ಬೇರೆ ನಮ್ಮ ನಮ್ಮ ರಾಷ್ಟ್ರಗಳಿರುತ್ತೆ ಕೋಮು ಭಾವನೆಗಳು ನಮ್ಮ ದೇಶವನ್ನು ಅವತರಿತ ಸ್ಥಿತಿಗೆ ತಲುಪಲಿಕ್ಕತ್ತೈತಿ. ಅದಕ್ಕೆ ಇಂದಿನ ಯುವಕರೇ ಮುಂದಿನ ಪ್ರಜೆಗಳಾಗ್ತಕ್ಕಂಥ ನೀವುಗಳು ಇಡೀ ದೇಶವನ್ನು ಸುಭದ್ರ ಸ್ಥಿತಿಯಲ್ಲಿ ಒಯ್ಬೇಕಾಗಿತ್ತಂದ್ರೆ ಮೊದಲು ನಿಮ್ಮಲ್ಲಿ ಭಾವಿಕತೆಯ ಸಂಕೇತಗಳನ್ನು ರೂಢಿಸಿಕೊಂಡು ನಮ್ಮ ನಮ್ಮಲ್ಲೇ ವಿಷದ ಬೀಜ ಬಿತ್ತತಕ್ಕಂಥ ವ್ಯಕ್ತಿಗಳನ್ನು ನಿರ್ನಾಮ ಮಾಡಿ ಅಂಥ ವ್ಯಕ್ತಿಗಳನ್ನು ಕೊಂದು ರಾಷ್ಟ್ರವನ್ನು ಉಳಿಸಿಕೊಂಡು ಹೋಗ್ತಕ್ಕಂಥ ಹೊಣೆಗಾರಿಕೆ ನಿಮ್ಮ ನಮ್ಮೆಲ್ಲರ ಮೇಲಿದೆ. ಅಂತ ಭಾರತೀಯರಾದ ನಾವುಗಳು ನಮ್ಮ ನಮ್ಮಲ್ಲಿ ಸೋದರತೆ, ಸಮಾನತೆ ಮನೋಭಾವನೆಗಳನ್ನು, ಅವೆಲ್ಲವಕ್ಕಿಂತ ಮುಗಿಲಾಗಿ ಮಾನವತೆ ಗುಣಗಳನ್ನು ಕಲಿತು ಆ ಮೂಲಕ ಒಂದಾಗಿ ಬಾಳಿ ಈ ಪ್ರತ್ಯೇಕತೆಯ ಪ್ರಚೋದನೆಗೆ ಬಲಿಯಾಗಬಾರದು. ಅಖಂಡ ಭಾರತವನ್ನು ಸುವ್ಯವಸ್ಥಿತ ರೀತಿಯಲ್ಲಿ ಮುನ್ನಡೆಸಿಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲಿರೋದ್ರಿಂದ ಈ ಒಳ್ಳೆಯ ಕಾರ್ಯಗಳನ್ನು ಮಾಡಿ ಈ ಕಯ್ಯಾರ ಕಿಞ್ಞಣ್ಣರವರ ಆಶಯಗಳನ್ನು ತಾವುಗಳು ಈಡೇರಿಸ್ತೀರಿ ಎಂದು ಹೇಳುತ್ತಾ ಈ ಕವನವನ್ನು ನಾವು ಇವತ್ತು. ಅದಲ್ಲದೆ ಇನ್ನೊಂದು ಪದ್ಯ ಇದೆ, ಇನ್ನೂ ಒಂದು ನುಡಿ ಇದೆ. ಏನಂತಂದ್ರೆ ಕೊನೆಯ ನುಡಿ, ಹೃದಯ ಸಂಕೋಚಗಳ ಬದಿಗೊತ್ತಿ ನಾವೆಲ್ಲ ಮನಸ್ಸು ವಿಶಾಲತೆಗೆ ಹರಿಸ್ಬೇಕು. ಹೃದಯ ಸಂಕೋಚಗಳನ್ನು ಬದಿಗೊತ್ತಿ ನಾವುಗಳೆಲ್ಲ ಮನಸ್ಸನ್ನು ವಿಶಾಲತೆಯನ್ನು ಹರಿಬಿಡಬೇಕು. ಮಾನವತೆಯ ಪಂಚಾಂಗ, ಪಂಚಾಂಗ ಅಂದ್ರೆ ತರಹದಿಯನ್ನು, ಸೋದರತೆಯ ಸರ್ವಾಂಗ ಪ್ರೇಮ ಸೌದಾಗಾರ ಮೆರೆಸಬೇಕು. ನಾವುಗಳೆಲ್ಲ ಸಹೋದರರಾಗಿ ಸರ್ವ ಜನಾಂಗದ ಶಾಂತಿಯ ತೋಟವನ್ನಾಗಿ ಮಾಡಿ ಪ್ರೇಮ ಸೌದಾಗಾರವನ್ನು ನಿರ್ಮಾಣ ಮಾಡಬೇಕು. ಅದು ಇಡೀ ದೇಶವನ್ನು ಪ್ರೇಮದ ಸೌದಾಗಾರದಂತೆ ನಾವು ಮೆರೆಸಬೇಕು ಎಂಬುದೇ ಕಯ್ಯಾರ ಕಿಞ್ಞಣ್ಣರವರ ಒಂದು ಪ್ರಮುಖ ಭಾಷೆ. ಅದಕ್ಕೆ ಹೇಳ್ತಾನಲ್ಲಿ, ಹೃದಯ ಸಂಕೋಚಗಳನ್ನು, ನಮ್ಮಲ್ಲಿರ್ತಕ್ಕಂಥ ಸಂಕುಚಿತತೆ ಬುದ್ಧಿಯನ್ನು ಅವ್ನು ಬದಿಗಿಟ್ರಿ.
ಆ ಸಂಕುಚಿತ ಮನೋಭಾವನೆಗಳನ್ನು ಬದಿಗಿಟ್ಟು ನಾವುಗಳೆಲ್ಲ ನಮ್ಮ ಮನಸ್ಸನ್ನು ವಿಶಾಲತೆಯತ್ತ ಹರಿಸಬೇಕು. ಮಾನವೀಯ ಗುಣಗಳನ್ನು ನಮ್ಮಲ್ಲಿ ಮೊದಲು ಕಾಣಬೇಕು. ಸಹೋದರತೆಯೇ ಸರ್ವರಲ್ಲಿ ಬರಬೇಕು. ಪ್ರೇಮದ ಗುಣಗಳನ್ನು ನಮ್ಮ ಇಡೀ ದೇಶದ ಮನೆ ಮನಗಳಲ್ಲಿ ತುಂಬಬೇಕು. ಅಂದಾಗ ಒಂದು ಪ್ರೇಮ ಸೌಧಾಗಾರವನ್ನು ನಾವು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ಇಲ್ಲದಿದ್ದರೆ ಆ ಇಡೀ ಪ್ರೇಮ ಸೌಧಾಗಾರ ಆಗೋದಿಲ್ಲ, ದ್ವೇಷದ ಸೌಧಾಗಾರ ಆಗುತ್ತೆ. ಯಾವಾಗ ನಾವುಗಳಲ್ಲಿ ನಮ್ಮಲ್ಲಿ ಒಗ್ಗಟ್ಟಿರಲಿಲ್ಲ ಅಂತಂದ್ರೆ ಈ ರೀತಿ ಆಗಲಿಕ್ಕೆ ಸಾಧ್ಯ ಎಂಬ ವಿಚಾರಧಾರೆಗಳನ್ನು ಇಲ್ಲಿ ಅದ್ಭುತವಾಗಿ ನಮಗೆ ಇಲ್ಲಿ ಕಯ್ಯಾರ ಕಿಞ್ಞಣ್ಣರವರು ಕಟ್ಟಿಕೊಟ್ಟಾರ. ಭಾರತೀಯರಲ್ಲಿ ಭಾವೈಕ್ಯತೆ ಮೂಡಬೇಕೆಂಬುದೇ ಅವರ ಪ್ರಮುಖವಾದ ಉದ್ದೇಶ. ಅಂಥ ಉದ್ದೇಶಗಳನ್ನು ತಾವುಗಳೆಲ್ಲ ಈಡೇರಿಸ್ತೀರಿ ಅಂತ ನಾನು ಹೇಳುತ್ತಾ, ನಾವುಗಳೆಲ್ಲ ಸುಂದರ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ವಿವಿಧ ಜನಾಂಗದವರು, ವಿವಿಧ ಧರ್ಮದವರು, ವಿವಿಧ ಭಾಷಿಗರು ನಾವೆಲ್ಲ ಇದ್ದೀವಿ. ಅವರೆಲ್ಲ ಒಗ್ಗಟ್ಟಾಗಿ ಬಾಳಬೇಕೆಂಬುದೇ ನಮ್ಮ ಈ ಇವತ್ತಿನ ಪದ್ಯದ ಮುಖ್ಯ ತಿರುಳಾಗಿದೆ ಎಂದು ಹೇಳುತ್ತಾ, ಈ ಪದ್ಯಕ್ಕಾಗಿ ಇನ್ನೂ ಹೆಚ್ಚೆಚ್ಚು ನೀವಿಲ್ಲಿ ಕಯ್ಯಾರ ಕಿಞ್ಞಣ್ಣರವರ ಒಂದು ಬೇರೆ ಬೇರೆ ಕವಿತೆಗಳನ್ನು ಅಧ್ಯಯನ ಮಾಡಿರಿ. ಸಾಲು ದೀಪಗಳು, ಆಮೇಲೆ ಶತಮಾನದ ಗಾನ, ಕಯ್ಯಾರ ಕಿಞ್ಞಣ್ಣರವರ ಸಾಹಿತ್ಯ ಮಾಲೆಯನ್ನು ತಾವು ಅಧ್ಯಯನ ಮಾಡ್ಕೋಬೇಕಾಗತ್ತೆ. ಇಷ್ಟು ಹೇಳುತ್ತಾ ಇವತ್ತಿನ ಪದ್ಯಕ್ಕೆ ಒಂದು ವಿರಾಮವನ್ನು ನೀಡ್ತಾ ಇದ್ದೀನಿ. ಧನ್ಯವಾದಗಳು.